ಆತ್ಮೀಯ ವಿದ್ಯಾರ್ಥಿಗಳೇ, ಅಧ್ಯಾಯ ಮೂರು ಲೋಹಗಳು ಮತ್ತು ಅಲೋಹಗಳು ಘಟಕದ ರಿವಿಷನ್. ಲೋಹಗಳ ಭೌತಗುಣಗಳು, ಅಲೋಹಗಳ ಭೌತಗುಣಗಳು. ಲೋಹಗಳಿಗೆ ಉದಾಹರಣೆಗಳು ಕಬ್ಬಿಣ F E, aluminium A L, magnesium M G, ಸೀಸ P B, sodium N A, Z N ಸತು, lithium L I, potassium K. ಅಲೋಹಗಳಿಗೆ ಉದಾಹರಣೆಗಳು carbon C, oxygen O, iodine I, sulphur S, hydrogen H, bromine B R. ಲೋಹಗಳು ಲೋಹೀಯ ಕಾಂತಿ ಅಥವಾ ಹೊಳಪನ್ನು ಹೊಂದಿವೆ. ಶುದ್ಧ ಸ್ಥಿತಿಯಲ್ಲಿ ಲೋಹಗಳು ಹೊಳಪಾದ ಮೇಲ್ಮೈ ಹೊಂದಿರುತ್ತವೆ. ಅಲೋಹಗಳು ಹೊಳೆಯುವುದಿಲ್ಲ, ಆದರೆ ಅಯೋಡಿನ್ ಅಲೋಹವಾದರೂ ಹೊಳೆಯುತ್ತದೆ. ಲೋಹಗಳು ಕಠಿಣವಾಗಿರುತ್ತವೆ. ಮೃದುವಾದ ಲೋಹಗಳು ಲಿಥಿಯಂ, ಪೊಟ್ಯಾಸಿಯಂ ಮತ್ತು ಸೋಡಿಯಂ. ಅಲೋಹಗಳು ಕಠಿಣವಾಗಿರುವುದಿಲ್ಲ. ಕಠಿಣವಾದ ನೈಸರ್ಗಿಕ ವಸ್ತು ವಜ್ರ, ಇದು ಇಂಗಾಲದ ಬಹುರೂಪವಾಗಿದೆ. ಕುಟ್ಟೆತೆ: ಲೋಹಗಳನ್ನು ಕುಟ್ಟಿ ತೆಳುವಾದ ಹಾಳೆಗಳನ್ನಾಗಿ ಮಾಡುವ ಗುಣವನ್ನು ಕುಟ್ಟೆತೆ ಎನ್ನುವರು. ಚಿನ್ನ, ಬೆಳ್ಳಿ ಅತಿ ಹೆಚ್ಚು ಕುಟ್ಟೆತೆ ಹೊಂದಿವೆ. ಅಲೋಹಗಳು ಕುಟ್ಟೆತೆ ಗುಣ ಹೊಂದಿಲ್ಲ. ತನ್ಯತೆ: ತೆಳುವಾದ ತಂತಿಗಳನ್ನಾಗಿ ಎಳೆಯಬಹುದಾದ ಲೋಹಗಳ ಸಾಮರ್ಥ್ಯಕ್ಕೆ ತನ್ಯತೆ ಎನ್ನುವರು. ಚಿನ್ನ ಅತಿ ಹೆಚ್ಚು ತನ್ಯತೆ ಹೊಂದಿರುವ ಲೋಹ. ಒಂದು ಗ್ರಾಂ ಚಿನ್ನ ಎರಡು ಕಿಲೋಮೀಟರ್ ಉದ್ದವಾದ ತಂತಿಯನ್ನಾಗಿಸಬಹುದು. ಅಲೋಹಗಳು ತನ್ಯತೆ ಗುಣ ಹೊಂದಿಲ್ಲ. ಉಷ್ಣದ ಉತ್ತಮ ವಾಹಕಗಳು ಲೋಹಗಳು. ಬೆಳ್ಳಿ ಮತ್ತು ತಾಮ್ರ ಉಷ್ಣದ ಉತ್ತಮ ವಾಹಕಗಳು. ಸೀಸ ಮತ್ತು ಪಾದರಸ ಉಷ್ಣದ ದುರ್ಬಲ ವಾಹಕಗಳು. ಅಲೋಹಗಳು ಉಷ್ಣದ ಅವಾಹಕಗಳು. ಲೋಹಗಳು ವಿದ್ಯುತ್ತಿನ ಉತ್ತಮ ವಾಹಕಗಳು. ಅಲೋಹಗಳು ವಿದ್ಯುತ್ತಿನ ಅವಾಹಕಗಳು. ಗ್ರಾಫೈಟ್ ಅಲೋಹವಾದರೂ ವಿದ್ಯುತ್ತಿನ ವಾಹಕ. ಶಾಬ್ದನ: ಲೋಹಗಳು ಗಟ್ಟಿಯಾದ ಮೇಲ್ಮೈಗೆ ಬಡಿದಾಗ ಶಬ್ದ ಉಂಟಾಗುತ್ತದೆ. ಅಲೋಹಗಳು ಶಾಬ್ದನ ಗುಣ ಹೊಂದಿಲ್ಲ. ಲೋಹಗಳು ಹೆಚ್ಚಿನ ಕರಗುವ ಬಿಂದು ಹೊಂದಿವೆ. ಗ್ಯಾಲಿಯಂ ಮತ್ತು ಸೀಸಿಯಂ ಕಡಿಮೆ ಕರಗುವ ಬಿಂದು ಹೊಂದಿರುವ ಲೋಹಗಳು. ಅಲೋಹಗಳು ಕಡಿಮೆ ಕರಗುವ ಬಿಂದು ಹೊಂದಿವೆ. ವಜ್ರ ಅತಿ ಹೆಚ್ಚು ಕರಗುವ ಬಿಂದು ಮತ್ತು ಕುದಿಯುವ ಬಿಂದು ಹೊಂದಿವೆ. ಬಹುತೇಕ ಲೋಹಗಳು ಕೊಠಡಿಯ ಉಷ್ಣತೆಯಲ್ಲಿ ಘನ ಸ್ಥಿತಿಯಲ್ಲಿರುತ್ತವೆ. ಪಾದರಸ ಕೊಠಡಿಯ ಉಷ್ಣತೆಯಲ್ಲಿ ದ್ರವರೂಪದಲ್ಲಿರುವ ಲೋಹ. ಅಲೋಹಗಳು ಘನ, ದ್ರವ ಮತ್ತು ಅನಿಲ ಸ್ಥಿತಿಯಲ್ಲಿರುತ್ತವೆ. ಬ್ರೋಮಿನ್ ದ್ರವರೂಪದಲ್ಲಿರುವ ಅಲೋಹ. ಲೋಹಗಳು ನೀರಿನಲ್ಲಿ ಕರಗಿದಾಗ ಪ್ರತ್ಯಾಮ್ಲೀಯ ಆಕ್ಸೈಡ್ಗಳು ಉಂಟಾಗುತ್ತವೆ. ಅಲೋಹಗಳು ನೀರಿನಲ್ಲಿ ಕರಗಿದಾಗ ಆಮ್ಲೀಯ ಆಕ್ಸೈಡ್ಗಳು ಉಂಟಾಗುತ್ತವೆ. ಲೋಹಗಳ ರಾಸಾಯನಿಕ ಗುಣಗಳು, ಸಮೀಕರಣಗಳು. ಲೋಹಗಳನ್ನು ಗಾಳಿಯಲ್ಲಿ ಉರಿಸಿದಾಗ ಎಲ್ಲ ಲೋಹಗಳು ಆಕ್ಸಿಜನ್ ಜೊತೆ ಸಂಯೋಗ ಹೊಂದಿದಾಗ ಆಯಾ ಲೋಹದ ಆಕ್ಸೈಡ್ಗಳಾಗುತ್ತವೆ. ಲೋಹ plus oxygen is giving rise to ಲೋಹದ oxide. Two C U plus O two is giving rise to two C U O. ತಾಮ್ರ plus oxygen is giving rise to ತಾಮ್ರದ ಎರಡು oxide. Four A L plus three O two is giving rise to two A L two O three. Aluminium plus oxygen is giving rise to aluminium oxide.
ಉಭಯವರ್ತಿ ಆಕ್ಸೈಡ್ಗಳು ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಸತುವಿನ ಆಕ್ಸೈಡ್ಗಳಂಥ ಲೋಹದ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡರ ಜೊತೆಗೂ ಪ್ರತಿವರ್ತಿಸಿದಾಗ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತವೆ. ಇವುಗಳಿಗೆ ಉಭಯವರ್ತಿ ಆಕ್ಸೈಡ್ಗಳು ಎನ್ನುವರು. ಉದಾಹರಣೆ A L two O three plus six H C L is giving rise to two A L C L three plus three H two O. A L two O three plus two N A O H is giving rise to two N A L O two plus H two O. Two N A L O two ಅಂದರೆ ಸೋಡಿಯಂ ಅಲ್ಯೂಮಿನೇಟ್. ಇಲ್ಲಿ ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಸತುವಿನ ಆಕ್ಸೈಡ್ಗಳಂಥ ಲೋಹದ ಆಕ್ಸೈಡ್ಗಳು ಆಮ್ಲಗಳೊಂದಿಗೆ ವರ್ತಿಸಿದಾಗ ಮತ್ತು ಪ್ರತ್ಯಾಮ್ಲಗಳೆರಡರ ಜೊತೆಗೂ ಪ್ರತಿವರ್ತಿಸಿದಾಗಲೂ ಕೂಡ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತವೆ. ಆದ್ದರಿಂದ ಇವುಗಳಿಗೆ ಉಭಯವರ್ತಿ ಆಕ್ಸೈಡ್ಗಳೆಂದು ಕರೆಯುತ್ತವೆ ಕರೆಯುತ್ತಾರೆ. ಹೆಚ್ಚಿನ ಲೋಹದ ಆಕ್ಸೈಡ್ಗಳು ನೀರಿನಲ್ಲಿ ಕರಗುವುದಿಲ್ಲ, ಆದರೆ ಕೆಲವು ನೀರಿನಲ್ಲಿ ಕರಗಿ ಕ್ಷಾರಗಳನ್ನು ಉಂಟು ಮಾಡುತ್ತವೆ. ಉದಾಹರಣೆ N A two O plus H two O is giving rise to two N A O H, K two O plus H two O is giving rise to two K O H. ಲೋಹಗಳು ನೀರಿನ ಜೊತೆ ವರ್ತನೆ. ಸೋಡಿಯಂ ಮತ್ತು ಪೊಟ್ಯಾಸಿಯಂನಂಥ ಲೋಹಗಳು ಗಾಳಿಗೆ ತೆರೆದಿಟ್ಟಾಗ ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿ ಹೊತ್ತಿಕೊಳ್ಳುತ್ತವೆ. ಆದ್ದರಿಂದ ಅವುಗಳನ್ನು ಸಂರಕ್ಷಿಸಲು ಮತ್ತು ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಳ್ಳುವುದನ್ನು ತಪ್ಪಿಸಲು ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿಡುತ್ತಾರೆ. Two N A plus two H two O is giving rise to two N A O H plus H two. Two K plus two H two O is giving rise to two K O H plus H two. ನೀರಿನೊಂದಿಗೆ ಕ್ಯಾಲ್ಸಿಯಂ ಪ್ರತಿವರ್ತನೆಯ ತೀವ್ರತೆ ಕಡಿಮೆ. ಬಿಡುಗಡೆಯಾಗುವ ಉಷ್ಣವು ಹೈಡ್ರೋಜನ್ ಹೊತ್ತಿಕೊಳ್ಳಲು ಸಾಕಾಗುವುದಿಲ್ಲ. C A plus two H two O is giving rise to C A O H twice plus H two. Calcium ನೀರಿನ ಮೇಲೆ ತೇಲಲು ಪ್ರಾರಂಭಿಸುತ್ತದೆ, ಏಕೆಂದರೆ ಉತ್ಪತ್ತಿಯಾದ ಹೈಡ್ರೋಜನ್ ಗುಳ್ಳೆಗಳು ಲೋಹದ ಮೇಲ್ಮೈಗೆ ಅಂಟಿಕೊಂಡಿರುತ್ತವೆ. ತಣ್ಣೀರಿನೊಂದಿಗೆ ಮ್ಯಾಗ್ನೀಷಿಯಂ ಪ್ರತಿವರ್ತಿಸುವುದಿಲ್ಲ, ಆದರೆ ಬಿಸಿನೀರಿನೊಂದಿಗೆ ಪ್ರತಿವರ್ತಿಸಿ ಮ್ಯಾಗ್ನೀಷಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಬಿಡುಗಡೆ ಮಾಡುತ್ತದೆ. ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಲೋಹದ ಮೇಲ್ಮೈಗೆ ಅಂಟಿಕೊಳ್ಳುವ ಕಾರಣ ಇದು ಕೂಡ ನೀರಿನ ಮೇಲೆ ತೇಲಲು ಪ್ರಾರಂಭಿಸುತ್ತದೆ. ಲೋಹಗಳು ಹಬೆಯ ಜೊತೆ ವರ್ತನೆ. ಅಲ್ಯೂಮಿನಿಯಂ, ಕಬ್ಬಿಣ ಮತ್ತು ಸತುವಿನಂಥ ಲೋಹಗಳು ತಣ್ಣನೆಯ ಅಥವಾ ಬಿಸಿ ನೀರಿನ ಜೊತೆ ಪ್ರತಿವರ್ತಿಸುವುದಿಲ್ಲ, ಆದರೆ ಹಬೆಯ ಜೊತೆ ಪ್ರತಿವರ್ತಿಸಿ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ಗಳನ್ನು ಉಂಟು ಮಾಡುತ್ತವೆ. Two A L plus three H two O is giving rise to A L two O three plus three H two. Three F E plus four H two O is giving rise to F E three O four plus four H two. ಸೀಸ, ತಾಮ್ರ, ಬೆಳ್ಳಿ ಮತ್ತು ಚಿನ್ನದಂಥ ಲೋಹಗಳು ನೀರಿನ ಜೊತೆ ಪ್ರತಿವರ್ತಿಸುವುದೇ ಇಲ್ಲ. ಲೋಹಗಳು ಆಮ್ಲಗಳ ಜೊತೆ ವರ್ತನೆ. ಲೋಹ ಪ್ಲಸ್ ಸಾರರಿಕ್ತ ಆಮ್ಲ is giving rise to ಲವಣ plus hydrogen. M G plus two H C L is giving rise to M G C L two plus H two. Two A L plus six H C L is giving rise to two L C L two A L C L three plus three H two. Z N plus two H C L is giving rise to Z N C L two plus H two. F E plus two H C L is giving rise to F E C L two plus H two.
ಲೋಹವು ನೈಟ್ರಿಕ್ ಆಮ್ಲದ ಜೊತೆಗೆ ವರ್ತಿಸಿ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುವುದಿಲ್ಲ, ಏಕೆಂದರೆ ನೈಟ್ರಿಕ್ ಆಮ್ಲವು ಒಂದು ಪ್ರಬಲ ಉತ್ಕರ್ಷಕವಾಗಿದೆ. ಇದು ಉತ್ಪತ್ತಿಯಾದ ಹೈಡ್ರೋಜನನ್ನು ಉತ್ಕರ್ಷಿಸಿ ನೀರಿನ ನೀರನ್ನು ಉತ್ಪತ್ತಿ ಮಾಡುತ್ತದೆ ಮತ್ತು nitrogen oxide N two O, N O ಅಥವಾ ಎನ್ ಒ ಟು ಆಗಿ ಅಪಕರ್ಷಣೆ ಹೊಂದುತ್ತದೆ. ಆದರೆ ಮ್ಯಾಗ್ನೀಷಿಯಂ ಎಂ ಜಿ ಮತ್ತು ಮ್ಯಾಂಗನೀಸ್ ಎಂ ಎನ್ಗಳು ಅತಿ ಸಾರರಿಕ್ತ ನೈಟ್ರಿಕ್ ಆಮ್ಲದ ಜೊತೆ ವರ್ತಿಸಿ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತವೆ M G, A L, Z N, F E. ಕ್ರಿಯಾಶೀಲತೆಯ ಸರಣಿಯಲ್ಲಿ ಕೆಳಗಿರುವ ಲೋಹಗಳ ಉದ್ಧರಣೆ ಕಡಿಮೆ ಕ್ರಿಯಾಶೀಲತೆ ಕಡಿಮೆ ಕ್ರಿಯಾಶೀಲತೆ ಲೋಹದ ಆಕ್ಸೈಡ್ ಕಾಸುವುದರ ಮೂಲಕ ಅಪಕರ್ಷಣೆಗೆ ಉದಾಹರಣೆ ಸಿನ್ನೆಬಾರ್ ಎಚ್ ಜಿ ಎಸ್ ಪಾದರಸದ ಒಂದು ಅದುರು. ಇದನ್ನು ಗಾಳಿಯಲ್ಲಿ ಕಾಸಿದಾಗ ಮೊದಲು ಪಾದರಸದ ಆಕ್ಸೈಡ್ ಆಗಿ ಪರಿವರ್ತನೆಯಾಗುತ್ತದೆ. ಪಾದರಸದ ಆಕ್ಸೈಡ್ ಮತ್ತಷ್ಟು ಕಾಸಿದಾಗ ಅಪಕರ್ಷಿಸಲ್ಪಟ್ಟು ಪಾದರಸವಾಗುತ್ತದೆ. Two H G S plus three O two is giving rise to two H G O plus two S O two. Two H G O is giving rise to two H G plus O two. Two C U two S plus three O two is giving rise to two C U two O plus two S O two. Two C U two O plus C U two S is giving rise to six C U plus S O two. ಕ್ರಿಯಾಶೀಲತೆ ಸರಣಿಯ ಮಧ್ಯದ ಲೋಹಗಳ ಉದ್ಧರಣೆ ಮಧ್ಯಮ ಕ್ರಿಯಾಶೀಲತೆ. ಹುರಿಯುವಿಕೆ, ಕಾಸುವಿಕೆ. ಸಲ್ಫೈಡ್ ಅದಿರನ್ನು ಆಕ್ಸೈಡನ್ನಾಗಿ ಪರಿವರ್ತಿಸಲು ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸಬೇಕು. ಉದಾಹರಣೆ two Z N S plus three O two is giving rise to two Z N O plus two S O two. ಕಾಸುವಿಕೆ carbonate ಅದಿರನ್ನು ಆಕ್ಸೈಡನ್ನಾಗಿ ಪರಿವರ್ತಿಸಲು ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸಬೇಕು. ಉದಾಹರಣೆ Z N C O three is giving rise to Z N O plus C O two. Z N O plus C is giving rise to Z N plus C O. Ionic ಸಂಯುಕ್ತಗಳು ಎಲೆಕ್ಟ್ರಾನ್ಗಳು ಲೋಹದಿಂದ ಅಲೋಹಕ್ಕೆ ವರ್ಗಾವಣೆಯಾಗುವುದರ ಮೂಲಕ ಉಂಟಾಗುವ ಸಂಯುಕ್ತಗಳಿಗೆ ಅಯಾನಿಕ್ ಸಂಯುಕ್ತಗಳು ಎನ್ನುವರು ಅಥವಾ ಎಲೆಕ್ಟ್ರೋವೇಲೆಂಟ್ ಸಂಯುಕ್ತಗಳು ಎನ್ನುವರು. ಉದಾಹರಣೆ ಎನ್ ಎ ಸಿ ಎಲ್ ಉಂಟಾಗುವಿಕೆ ಮತ್ತು M G C L two ಉಂಟಾಗುವಿಕೆ. N A C L ಉಂಟಾಗುವಿಕೆ N A two eight one electron ಹಂಚಿಕೆ ಎನ್ ಎ ಪ್ಲಸ್ ಪ್ಲಸ್ ಒಂದು ಎಲೆಕ್ಟ್ರಾನ್ ಕಳೆದುಕೊಂಡಾಗ ಸೋಡಿಯಂ ಧನ ಅಯಾನು ಉಂಟಾಗುತ್ತದೆ. C L plus E minus C L two eight seven plus E E minus C L minus two eight eight chloride ಋಣ ಅಯಾನು ಉಂಟಾಗುತ್ತದೆ. ಎನ್ ಎ ತನ್ನ ಹೊರಗಿನ ಕವಚದಲ್ಲಿರ್ತಕ್ಕಂಥ ಒಂದು ಎಲೆಕ್ಟ್ರಾನನ್ನು ಲೋಹದಿಂದ ಕ್ಲೋರಿನ್ ಅಲೋಹಕ್ಕೆ ವರ್ಗಾವಣೆಯಾಗುತ್ತದೆ. ಆದ್ದರಿಂದ ಈ ಸಂಯುಕ್ತಗಳಿಗೆ ನಾವು ಅಯಾನಿಕ್ ಸಂಯುಕ್ತಗಳು ಎಂದು ಕರೆಯುತ್ತೇವೆ. ಅದೇ ರೀತಿ ಮ್ಯಾಗ್ನೇಷಿಯಂ ಕ್ಲೋರೈಡ್ ಉಂಟಾಗುವಿಕೆ M G two eight two M G two plus plus two electron two eight magnesium ಧನ ಅಯಾನು C L plus E minus is giving rise to C L minus two eight seven ಇದ್ದಿದ್ದು ಟೂ ಏಟ್ ಏಟ್ ಕ್ಲೋರೈಡ್ ಋಣ ಅಯಾನು. M G C L M G ಹೊರಗಿನ ಕವಚದಲ್ಲಿ ಎರಡು ಎಲೆಕ್ಟ್ರಾನ್ಗಳಿದ್ದು ಒಂದು ಕ್ಲೋರಿನ್ ಒಂದು ಕ್ಲೋರಿನ್ಗೆ ಒಂದು ಎಲೆಕ್ಟ್ರಾನ್, ಮತ್ತೊಂದು ಕ್ಲೋರಿನ್ಗೆ ಮತ್ತೊಂದು ಎಲೆಕ್ಟ್ರಾನನ್ನು ಲೋಹದಿಂದ ಅಲೋಹಕ್ಕೆ ವರ್ಗಾವಣೆಯಾಗುವುದರ ಮೂಲಕ ಉಂಟಾಗುತ್ತದೆ. ಆದ್ದರಿಂದ ಈ ಸಂಯುಕ್ತಗಳು ಅಯಾನಿಕ್ ಸಂಯುಕ್ತಗಳಾಗಿವೆ. ಅಯಾನಿಕ್ ಸಂಯುಕ್ತಗಳ ಗುಣಗಳು. ಭೌತ ಸ್ಥಿತಿ: ಇವು ಘನ ವಸ್ತುಗಳಾಗಿದ್ದು ಧನ ಮತ್ತು ಋಣ ಅಯಾನುಗಳ ನಡುವೆ ಇರುವ ಪ್ರಬಲ ಆಕರ್ಷಣಾ ಬಲದಿಂದ ಸ್ವಲ್ಪ ಮಟ್ಟಿಗೆ ಕಠಿಣವಾಗಿರುತ್ತವೆ. ಬಿದುರವಾಗಿದ್ದು ಒತ್ತಡ ಹಾಕಿದಾಗ ಪುಡಿಯಾಗುತ್ತವೆ. ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿಯುವ ಬಿಂದುಗಳನ್ನು ಹೊಂದಿವೆ, ಏಕೆಂದರೆ ಅಣುಗಳ ನಡುವಿನ ಪ್ರಬಲ ಅಯಾನಿಕ್ ಬಂಧವನ್ನು ಒಡೆಯಲು ಹೆಚ್ಚಿನ ಶಕ್ತಿ ಬೇಕಾಗುತ್ತದೆ. ನೀರಿನಲ್ಲಿ ವಿಲೀನವಾಗುತ್ತವೆ, ಆದರೆ ಸಾವಯವ ದ್ರಾವಕಗಳಾದ ಸೀಮೆಎಣ್ಣೆ, ಪೆಟ್ರೋಲ್ಗಳಲ್ಲಿ ವಿಲೀನಗೊಳ್ಳುವುದಿಲ್ಲ. ಘನ ಸ್ಥಿತಿಯಲ್ಲಿ ವಿದ್ಯುತ್ ಹರಿಯಲು ಬಿಡುವುದಿಲ್ಲ, ಏಕೆಂದರೆ ಅಯಾನುಗಳ ಚಲನೆ ಸಾಧ್ಯವಿಲ್ಲ. ಆದರೆ ದ್ರವಿಸಿದ ದ್ರಾವಣ ಸ್ಥಿತಿಯಲ್ಲಿ ತಮ್ಮ ಮೂಲಕ ವಿದ್ಯುತ್ ಹರಿಯಲು ಬಿಡುತ್ತವೆ, ಏಕೆಂದರೆ ವಿರುದ್ಧ ಅಯಾನುಗಳ ನಡುವಿನ ವಿದ್ಯುದಾಕರ್ಷಣಾ ಬಲಗಳು ಉಷ್ಣತೆಗೆ ಒಡೆಯುತ್ತವೆ. ಅಯಾನುಗಳು ಸ್ವತಂತ್ರವಾಗಿ ಚಲಿಸುತ್ತವೆ ಮತ್ತು ವಿದ್ಯುತ್ತನ್ನು ಹರಿಯಲು ಬಿಡುತ್ತವೆ. Three M N O two plus four A L is giving rise to three M N plus two A L two O three plus ಉಷ್ಣ. F E two O three plus two A L is giving rise to two F E plus A L two O three plus ಉಷ್ಣ. ಈ ಸ್ಥಾನಪಲ್ಲಟ ಕ್ರಿಯೆಗಳು ಅತಿ ಬಹಿರುಷ್ಣಕವಾಗಿವೆ. ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣತೆ ಬಿಡುಗಡೆಯಾಗುವುದರಿಂದ ಉತ್ಪತ್ತಿಯಾಗುವ ಲೋಹಗಳು ದ್ರವಿಸಿದ ಸ್ಥಿತಿಯಲ್ಲಿರುತ್ತವೆ. ವಾಸ್ತವವಾಗಿ ಅಲ್ಯೂಮಿನಿಯಂನೊಂದಿಗೆ ಕಬ್ಬಿಣದ ಆಕ್ಸೈಡ್ನ ಪ್ರತಿವರ್ತನೆಯನ್ನು ರೈಲ್ವೆ ಹಳಿಗಳು ಅಥವಾ ಮುರಿದ ಯಂತ್ರ ಭಾಗಗಳ ಜೋಡಣೆಯಲ್ಲಿ ಬಳಸುತ್ತಾರೆ. ಈ ಕ್ರಿಯೆಯನ್ನು ಥರ್ಮೈಟ್ ಕ್ರಿಯೆ ಎನ್ನುವರು. ಕ್ರಿಯಾಶೀಲತೆ ಸರಣಿಯ ಮೇಲ್ಭಾಗದಲ್ಲಿರುವ ಲೋಹಗಳ ಉದ್ಧರಣೆ ಹೆಚ್ಚಿನ ಕ್ರಿಯಾಶೀಲತೆ. ವಿದ್ಯುದ್ವಿಭಜನೆ ಕ್ರಿಯೆಯ ಲೋಹಗಳು ಋಣಾಗ್ರದ ಮೇಲೆ ಸಂಗ್ರಹವಾದರೆ ಕ್ಲೋರಿನ್ ಧನಾಗ್ರದಲ್ಲಿ ಸಂಗ್ರಹವಾಗುತ್ತದೆ. ಋಣಾಗ್ರದಲ್ಲಿ N A plus plus E minus is giving rise to N A, ಧನಾಗ್ರದಲ್ಲಿ two C L minus is giving rise to C L two plus two E. ಲೋಹಗಳ ಕ್ರಿಯಾಶೀಲತೆ ಸರಣಿ. ಕನ್ನಡಿಗನಾದ ನಾನು ಕೆ ಎನ್ ಎ ಕಾಲ್ ಮಾಡಿದಾಗ ಸಿ ಎ ಎಂ ಜಿ ಅಲ್ಲಿ ಅಲ್ಯೂಮಿನಿಯಂ, ಜಿಂಕ್ ಝಡ್ ಎನ್, ಕಬ್ಬಿಣ ಎಫ್ ಇ, ಪಿ ಬಿ ಪಾಟ್ನೊಳಗೆ ಹೊಳೆಯುತ್ತಿದ್ದವು ಎಚ್. ಕ್ಯೂರಿಯಾಸಿಟಿ ಸಿ ಯು ಹೆಚ್ಚಾಗಿ ಎಚ್ ಜಿ ಕೇಳಿದೆ ಅಲ್ಲಿ ಬೆಳ್ಳಿ ಎ ಜಿ, ಚಿನ್ನ ಇ ಯು ಎ ಯು ಇದೆಯೆಂದು. ಸಂಕ್ಷಾರಣ: ಬೆಳ್ಳಿಯ ಪಾತ್ರೆ ಕಪ್ಪಾಗುವುದು. ಬೆಳ್ಳಿ ಗಾಳಿಯಲ್ಲಿರುವ ಸಲ್ಫರ್ ಜೊತೆ ವರ್ತಿಸಿ ಬೆಳ್ಳಿಯ ಸಲ್ಫೈಡ್ ಪದರ ಉಂಟಾಗುತ್ತದೆ. ತಾಮ್ರ ಗಾಳಿಯಲ್ಲಿರುವ ಇಂಗಾಲದ ಡೈಆಕ್ಸೈಡ್ ಜೊತೆ ವರ್ತಿಸಿ ಹಸಿರು ಪದರ ಉಂಟಾಗುತ್ತದೆ. ಇದು ತಾಮ್ರದ ಕಾರ್ಬೋನೇಟ್. ಕಬ್ಬಿಣ ತೇವಪೂರಿತ ಗಾಳಿ ಕಂದು ಚುಕ್ಕೆ, ಇದನ್ನು ತುಕ್ಕು ಎನ್ನುವರು. ಸಂಕ್ಷಾರಣ ತಡೆಗಟ್ಟುವಿಕೆ: ಬಣ್ಣ ಹಚ್ಚುವುದು, ಎಣ್ಣೆ ಸವರುವುದು, ಗ್ರೀಸ್ ಹಚ್ಚುವುದು, ಗ್ಯಾಲ್ವನೀಕರಣ. ಉಕ್ಕು ಮತ್ತು ಕಬ್ಬಿಣವನ್ನು ತುಕ್ಕಿನಿಂದ ಸಂರಕ್ಷಿಸಲು ಸತುವಿನ ತೆಳುವಾದ ಲೇಪನ, ಕ್ರೋಮಿಯಂ ಲೇಪನ, ಆನೋಡೀಕರಣ, ಮಿಶ್ರಲೋಹ ಮಾಡುವುದು. ಕಲೆರಹಿತ ಉಕ್ಕು ಕಬ್ಬಿಣ ಪ್ಲಸ್ ನಿಕಲ್ ಪ್ಲಸ್ ಕ್ರೋಮಿಯಂ. ಮಿಶ್ರಲೋಹದ ಒಂದು ಘಟಕ ಪಾದರಸವಾಗಿದ್ದರೆ ಇದನ್ನು ಅಮಾಲ್ಗಮ್ ಎನ್ನುವರು. ಹಿತ್ತಾಳೆ ತಾಮ್ರ ಪ್ಲಸ್ ಸತು, ಕಂಚು ತಾಮ್ರ ಪ್ಲಸ್ ತವರ, ಬೆಸುಗೆ ಲೋಹ ಸೀಸ ಪ್ಲಸ್ ತವರ. ಧನ್ಯವಾದಗಳು.